ಇಂತ ಅವಳೇ ನೀರ್ ಇರ್ತೈತಿ, ಟಾಯ್ಲೆಟ್ ಬಂದ್ ಕಾಲ್ ತೊಳ್ಕೊತಾರೆ.
ಮಾತೇ ಇಲ್ಲ.
ನಿಮ್ಮ ಕೆಲಸವಾದ ನಂತರ ಒಮ್ಮೆ ಹಿಂತಿರುಗಿ ನೋಡಿ. ಮುಕ್ಕಳರಿ off roading. ಅಯ್ಯೋ ದೇವ್ರೆ, ಯಾಕೆ ಅರುತ್ತನ್ಯೋ ಇಲ್ಲಿ? ಈ ಸಣ್ಣ ಸಣ್ಣ ಪಾಸ್ ನೋಡಿ ಹಿಂಗ್ ಕೂಕಿತಾರೆ, ಇನ್ ದೊಡ್ಡ ದೊಡ್ಡ ಪಾಸ್ ನೋಡ್ಬಿಟ್ರೆ.
ನಾಳೆ ಮಾತಾಡೋಣ ಬನ್ನಿ.
ಕಸುವ ಕೈ ಮುಕ್ಕಳ್ರ ಬನ್ನಿನೆಲ್ಲ ಹರ್ಕೊಂಡೆಲ್ಲ ನೀರ್ ಹಾಕಿದ್ದಾರೆ. ಎಷ್ಟ್ ಚಂದ ಕಾಣ್ತೈತ್ ನೋಡ. ಅಕ್ಕ ತೊಳಿ ಹುಲ್ಲು ಜ ಇದ್ ಕಣ ಹುಲ್ಲು ಹುಲ್ಲು ನೋಡ, ದೊಡ್ಡ ಹುಲ್ಲ. ಕೊಡ ಹಂಗೆ. ಯಪ್ಪಾ, ನಾವು ಮನುಷ್ಯ ಆಗಲಿಲ್ವ ಹುಡ್ಗ.
ಹೌದು.
ಅದೇ ಗಾಯ್ಸ್, ಇವತ್ತು ಭೀಮೇಶ್ವರ ಹೋಗ್ತೇವೆ ನೀವು. ಒಳ್ಳೆ ಕಸುವಾಗಿ ನೋಡ್ರೆ ಪಾಪ ಚೈನು ಬಡ್ಗ ಬುಡ್ಗು ಬಡ್ಗ ಬುಡ್ಗು ಹೊಡ್ಕೊಂತೈತೆ. ರಿಪೇರಿ ಮಾಡ್ಸೋಣ ಅಂತ ಹೋದ್ರೆ ಹೊಸ ಚೈನ್ ಹಾಕ್ಬೇಕು ಅಂತ ಇದ್ರಕ್ಕೆ ಆಗಿದ್ದಾಗ್ಲಿ ಅಂತ ಹೊಡಿತೀವಿ ನೀವು. ಇವಾಗ ಏನಾದ್ರು ಚೈನ್ ಏನಾದ್ರು ಕಟ್ಟಾಗ್ಬಿಟ್ರೆ, ಚೈನ್ ಏನಾದ್ರು ಕಟ್ಟಾದ್ರೆ ಗಾಯ್ಸ್ ಎಲ್ಲ ರೆಸ್ಕ್ಯೂ ಮಾಡಕ್ ಬಂದ್ಬಿಟ್ರಿ. ಕಾಮೆಂಟ್ ಹಾಕ್ತಿದ್ರಲ್ಲ ನಾ ಬತ್ತಿದೆ ನಾ ಬತ್ತಿದೆ ಅಂತ. ಇವಾಗ ಏನಾದ್ರು ಚೈನ್ ಕಟ್ಟಾದ್ರೆ ನೀವೇ ಬರ್ಬೇಕು.
ಬೆಂಡೆತ್ತು ಬಿಡ್ತೀನಿ.
ಗಾಯ್ಸ್, ಇವಾಗ ಹೋನ ಕಸುವಾಗೆ ಒಳ್ಳೆ ಆಪ್ರ ಹೊಡಿಯೋದು ಆಪ್ರ ಹೊಡಿಯೋಣ ಅಂತಾನೆ ಇದ್ದೆ. ನೋಡ್ರೆ ಚೈನೇ ಲೂಸ್ ಆಗ್ಬಿಟ್ಟಿದೆ. ಅತ್ತೆಗೆ ಸುಮ್ಮನೆ ನಡ್ಕೊಬಿಡೋಣ ಸಡಿನಾಗಿರಿ. ಗಾಯ್ಸ್, ಇಲ್ಲೇ ಎಲ್ಲಾದ್ರೂ falls ಇದಾವು. ಗೇರೆ ಹಾಕಿನಲ್ಲ, ಕ್ಲಚ್ ಹಿಡ್ಕ ಕ್ಲಚ್ ಹಿಡ್ಕ ಗೇರ್ ಸ್ಲೋ ಬಿಡು ಅಕ್ಕ. ಓ, ನಾನೇ ಗೇರ್ ಹಾಕ್ಬೇಕಲ್ಲ. ಗಾಯ್ಸ್, ಇಲ್ಲೇ ಎಲ್ಲಿ ನೋಡ್ರು falls ಹುಡ್ಕಿಂದವು. ಅತ್ತೆ ಇನ್ನೊಂದ್ falls ಹುಡ್ಕಿ ಬರಕ್ ಹೋಗ್ತಾ ನೀವು. ಹನ್ನೊಂದುವರೆ ಮನೆ ಬಿಟ್ಟು ಹನ್ನೆರಡು ಗಂಟೆ ಆದ್ರೂ ಹತ್ತುವರೆ ಮನೆ ಬಿಟ್ಟು ಇನ್ನು ಭೀಮೇಶ್ವರ ಹೋಗ್ಲೇ ಇಲ್ಲ. ಲವರ್ಸ್ ಅಮ್ಮ ಸ್ಟ್ಯಾಂಡ್ ತಕೊಂಡಲ್ಲೇ ಕರ್ಕಂತು ಸ್ಟ್ಯಾಂಡು.
ಯಾಕೆ?
ಯಪ್ಪಾ, ನಾವು ಮನುಷ್ಯ ಆಗಲಿಲ್ಲ ಹುಡ್ಗ. ಗಾಯ್ಸ್, ಕೊಸುವ ಮಳೆ ಬಂದ್ಬಿಡ್ತು. ಕೊಪ್ಪೆ ಅನ್ಬಾಕ್ಸಿಂಗ್. ಹಸಿರು, ಹಳದಿ, ಕೆಂಪು, ಹಸಿರು ಕಾಫಿ, ನನ್ ನೀಲಿ. ಬಿಸಿಲು ಬಂತ ಏನ್ ಗಾಂಡ್ ನಶೀಬಲಿ ನೋಡಿಲಿ ಇದೇ ಹುಟ್ಟದ ಇವಂತು. ಗಾಯ್ಸ್, ತೋದ್ರು ಹೊಡಿದ ಬರೀ ಇದೇ ಮಾಡ್ತೈತಪ್ಪ ನಮ್ಮನ್ನ. ಹೆಲ್ಮೆಟ್ ನಾ ಹಾಕಿಬೇಕಿತ್ತು, ಹಾಕಿ ನಾನು ಅದೇ.
No comments.
ಆವಾಗಿಂದ ಮಳ್ಳು ಹರಿತಾನೆ ಇದ್ವಿ, ಇನ್ನು ಹೋಗ್ತಾನೆ ಇದ್ವಿ, ಸಿಗ್ತಾನೆ ಇಲ್ಲ ಭೀಮೇಶ್ವರ.
ಅಬಾಬಾಬಾಬಾಬಾ.
ಇಲ್ಲೊಂದ್ falls ಇದೆ, ನಿಲ್ಲಿಸ್ ನಿಲ್ಸಿದ್ ಕಡೆ ಎಲ್ಲ ರೋಡ್ ರೋಡಾಗೆಲ್ಲ falls. ಇದು ನಮ್ ಕರ್ನಾಟಕ. ಅಷ್ಟು ಕಾರು ಬೈಕು ಬಸ್ ಎಲ್ಲ ಮಾರ್ರೆ ಒಳ್ಳೆ ಬುಗಾಟಿ ಚಿರೋನು.
ಆಯ್ತು, ಆಮೇಲೆ
ಬುಗಾಟಿ ಚಿರೋನ್ ಆಗ್ದು ಸೆಕೆಂಡ್ ಹ್ಯಾಂಡ್ಲಿಗರು ಆಂಡ್ರ್ಯೂ ಟೇಟ್ ಹತ್ರ ನಾಲ್ಕು ಕೇಳ್ರೆ ಕೊಡ್ತಾನ ಕಣ. ಗೈಸ್ ಹೋಣ, ಈ ಜ್ವಾಳ ತಿನ್ಕೋಣ ಹಂಗೆ ಹೋಣ. ಗೈಸ್, ನಾವು ಜೀಪಾಗೆಲ್ಲ ಹೋಗೋದಿಲ್ಲ ಈ ತರ ನಾವೇ ಈ ತರ ಹೋಗ್ತೀವಿ. ನಮ್ಮ ಅಣ್ಣನ Splendor ತತ್ತಿದ್ದೆ ಪಾಪ, ಚೈನು ಬಡ ಬಡ ಅಂತ ಇತ್ತ, ಸತ್ತೇ ಹೋಗ್ಬಿಡ್ತೈತೆ. ಅದಕ್ಕೆ ಸುಮ್ಮನೆ ಗಾಯ್ಸ್, ಇಲ್ಲಿ ಬತ್ತದಾವಲ್ಲ, ಇದೇ ಜೀಪಾಗೆ ಕರ್ಕೋಕರೆ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಅಣ್ಣ, ಎಷ್ಟು ದೂರ ಐತಿ ಇನ್ನು? ಒಂದೂವರೆ. ಅಯ್ಯೋ ದೇವ್ರೆ, ಆಯ್ತು ಒಂದೂವರೆ ಕಿಲೋಮೀಟರ್. ಹೋದ ವರ್ಷ ನಮ್ಮ ಅಪ್ಪಾಜಿ ಪ್ಲಾಟಿನ ತರ ಅಂತ ಮಾಡಿದೆ.
ಆಮೇಲೆ
ಗೈಸ್, ನಾವೀಗ ಇವಾಗ ಸುಮ್ನೆ ಡೀಸೆಂಟ್ ಆಗಿ ಎಲ್ಲ ಹೋಗೋ ಫಾಲ್ಸಿಗೆ ಇವತ್ತು ಬನ್ನಿವು. ಸುಮ್ನೆ ರಿಸ್ಕ್ ತಗೋಬತ್ತು, ರಿಸ್ಕ್ ತಗೋತು. ಇನ್ನೊಂದು ಮಳೆಗಾಲ ಎಲ್ಲ ಮುಗಿದ್ಮೇಲೆ ರಿಸ್ಕ್ ತಗೋತು. ಇವಾಗ ಇಡನ್ falls ಹುಡ್ಕಕ್ ಹೋಗ್ಬಿಟ್ರೆ ನೀವು ನಮ್ ಹುಡ್ಕಿ ಬರೋಕಾಗತ್ತೆ. ಏ ನಾವು Splendor ತರ್ಬೇಕಿತ್ತಲ್ಲ, ಹೊತ್ತು Splendor ಮಗ Splendor ತರ್ಬೋದಿತ್ತಲ್ಲ. ಈ ತರ ನಾನು ಹೋಗಿ ತಿರನ ಎಲ್ಲ ಬೈಕ್ ತತ್ತಾರೆ, ಅದಕ್ಕೆ ನಾವು ನಮ್ Splendor ತತ್ತೀವಿ ಈಗ. ಯಪ್ಪ ತಲೆ ಮೇಲೆ ತಲೆ ಬೀಳೆ ನಮ್ Splendor ತತ್ವ. ಅದೇ ನೋಡು ಡಗಾಡಗು ಡಗಾಡಗು ಆಸರ ಆಗ್ತೈತಿ.
ವೆರಿ ಇಂಟ್ರೆಸ್ಟಿಂಗ್.
ನಾವು ಬಾಯಿ ಅರ್ಕಿಗೆ ಆಸರ ಅಂತೂ. ಇವಾಗ ಬೈಕ್ ಆಫ್ ರೋಡ್ ಮಾಡ್ತೀನಿ ನೋಡಿ ಕಸುವಾಗಿ. ಅದು ಚೈನ್ ಸರಿ ಇಲ್ಲ, ದಡ್ಗ ಬುಡ್ಗ ಅಂತ ಐತಿ.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರ ಜ್ಞಾನನೇ ಇಲ್ಲ ಅವ್ರಿಗೆ.
ಗಾಯ್ಸ್ ಸ್ಪ್ಲೆಂಡರ್ಗೆ off roading, full off roading. ಮುಂದೆ ಏನ್ ಯಾವ ಥರ ಐತ ಗೊತ್ತಿಲ್ಲ. ಅವನ ಅವನ ಸ್ಕೂಟಾಗೆಲ್ಲ ಬರ್ತಾ ಇದ್ದಪ್ಪ. ಅದಕ್ಕೆ ನಾವು ನಮ್ಮ Splendor ಬನ್ನಿವು. ಸ್ಪ್ಲೆಂಡರ್ಗೆ ಮೂರ್ ಜನ ಆಫ್ ರೋಡ್ ಹೊಡಿತಾ ಇದ್ದೆ, ಕಸುವ ಹೊಡಿತೀಗ ಬತ್ತೀಯಾ? ಫೀಲಿಂಗ್ ಆಗೋದಿಲ್ಲ. ಕಸುವ ಹೊಡಿತಾ ಇದೀವ. ಅದ್ರ ಸಾವಿನ ಹೆಡೆ ಮೇಲೆ ಕಾಲಿಟ್ಟಂಗಾಗಿತ್ತು.
ಈ ಕೆಸ ಈ ಕಡೆ ಬೇಕಾದ್ರೂ ಕೆಡಗು, ಆ ಕಡೆ ಕೆಡಗ್ಬೇಡ ಈಗ.
ಓನಾ ಜಯ್ಯ ಗಾಯ್ಸ್ ಇಲ್ಲೆಲ್ಲ ಸಿಗಾಕಿ ನೀವು.
ಶಿವನಾ ಕಾಲ್ ಕೆಳಗ್ ತೋರ್ಸ, ಕೆಳಗ್ ತೋರ್ಸ ನೀನು ಕಾಲ್ ಸಿಕ್ಕ
ಅಯ್ಯೋ ದೇವ್ರೆ, ಯಾಕೆ ಅರುತ್ತ ನೀವು ಇಲ್ಲಿ? ಗಾಯ್ಸ್ ಮುಕ್ಕಳರಿ ಆಫ್ ರೋಡಿಂಗು. ಕಾಲು ಹಿಡ್ಕೋತಾನೆ ಬಲವಾಗಿ.
ಹಚ್ಚದ್ನ ಬಿಡ, ಹಸ್ತಿದ್ದ ಏನೋ ಹೊಡಿತು ಕಣ ಕೊಸ್ಸು.
ಸ್ಟ್ಯಾಂಡ್ ಸ್ಟ್ಯಾಂಡ್ ಗಾಯ್ಸ್ ಕೊಸ್ವ ಹೊಡಿತೀವಿ ಮಾತ್ರ ಆಫ್ ರೋಡು. ನನ್ನ ಹತ್ರ ಎಕ್ಸ್ಪಲ್ಸ್ ಇದ್ದಿದ್ರೆ ಇತ್ತಲ್ಲ. ಇಲ್ಲೇ ಅಂತ ಇಳುಕ್ಲಾಗೆ ಮೂರ್ ಜನ ಕರ್ಕೊ ಬಂದಿದೆ. Splendor ಗೊತ್ತಂದ್ರೆ ಗೊತ್ತು, ನಮ್ಮ ಹತ್ರ ಯಾವ ಗಾಡಿ ಕೊಟ್ರು ಗೊತ್ತಲ್ಲ. ಗಾಯ್ಸ್ ಪಾಪ ಗಾಡಿಗೆ ಏನೇನ ಆತು, ಪ್ಯಾಂಟ್ ಮಾತ್ರ ಮುಗ್ಳರಿ ಗಲೀಜಾತು. ಇನ್ನೊಂದ್ ಚೂರ್ ದೂರ ಐತದೆ ಅಷ್ಟೇ ದೇವಸ್ಥಾನ. ಇಂತ ಅವಳೆ ನೀರ್ ಇರ್ತೈತಿ, ಟಾಯ್ಲೆಟ್ ಬಂದ್ ಕಾಲ್ ತೊಳ್ಕೊತಾರೆ.
ಮಾತೇ ಇಲ್ಲ.
ನಿಮ್ಮ ಕೆಲಸವಾದ ನಂತರ ಒಮ್ಮೆ ಹಿಂತಿರುಗಿ ನೋಡಿ. ವ್ಯೂ ನೋಡಿ ಸಖತ್ತೈತೆ. ಹಾಯ್ ಫೈನಲಿ ಬಂದಿವು. ಇನ್ನೊಂದ್ ಸ್ವಲ್ಪ ದೂರ ಐತೆ ಅಷ್ಟೇ. ಇದ್ರಕ್ಕಿಂತ ನಾವು ಹುಡುಕಿ ಹೋಗ್ಕೋಲ್ಲ ಹಿಡನ್ falls, ಅದೇ ಮಸ್ತ್ ಇರ್ತೈತಿ. ಆಫ್ ರೋಡ್ ಮಾತ್ರ ಮಸ್ತ್ ಮಾಡಿದೀವಿ. ಪಾಪ ಇಳಿಸ್ತಾ ಇಲ್ಲ ಹುಡ್ರು, ಹಂಗೆ ಹೊಡೆದಿನ ಮೂರ್ ಜನ ಅದು ಸ್ಪ್ಲೆಂಡರ್ಗೆ. ಯಾವನಿಗೆ ಏನಾತು ಆ ತರ ಹೋಗಿತ್ತೇನಲ್ಲ. ಈ ಸಣ್ಣ ಸಣ್ಣ ಪಾಸ್ ನೋಡಿ ಹಿಂಗ್ ಕೂಕಿತಾರೆ, ಇನ್ ದೊಡ್ಡ ದೊಡ್ಡ ಪಾಸ್ ನೋಡ್ಬಿಟ್ರೆ
ನಾಳೆ ಮಾತಾಡೋಣ ಬನ್ನಿ.
ಇಲ್ಲೇ ಇರ್ತೀವಿ. ಕ್ಲೀನ್ ಹಾಕೋ ಚಪ್ಲಿ. ಅಬ್ಬಾ ಬಾ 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 ಎಲ್ಲಿದ್ದೆ ಗುರು ನೀನು? ಗಾಯ್ಸ್ ಸೂರ್ಯನಿ ಸೂರ್ಯನ ಗಿಟ್ಟಂಗೆ ಇಟ್ಟು ಮೆಟ್ಲು ಜಾರ್ತಾವಲ್ಲೇ ಬಾರಿ.
ಎಂತಕ್ಕೆ?
ಗಾಯ್ಸ್ ಫೈನಲಿ ಬಂದ್ವಿ, ಏನು ಅನಿಸ್ತಾನೆ ಇಲ್ಲ. ಏನ್ ವಿಶೇಷ ಅಂದ್ರೆ ಇಲ್ಲಿ falls ಬೀಳತ್ತೆ, ಇಲ್ಲಿ ದೇವಸ್ಥಾನ ಇದೆ, ಇದೇ ವಿಶೇಷ. ಅಂಡ್ ಒಂದ್ ಒಳ್ಳೆ ಮಸ್ತ್ ಆಗಿರೋ ಒಂದ್ ವ್ಯೂ. ಕಸುವ ಕೈ ಮುಕ್ಕಳ್ರ. ಪೂರ್ತಿ ಕಲ್ಲಿಂದಾನೇ ಆಗಿರೋ ದೇವಸ್ಥಾನ. ಅಲ್ಲಿ falls ಮತ್ತೆ ದೇವಸ್ಥಾನ ಇರೋದ್ರಿಂದ falls ಎಲ್ಲ ಫೇಮಸ್ ಆದ್ರೆ ಇದೇ ಹಣೆ ಬರ. ಫುಲ್ ರಶ್ ಇರ್ತೈತೆ, ಅದಕ್ಕೆ ನಾವು ಹಿಡನ್ falls ಹೋಗೋದು.
ಹಾ ಹಾ.
ಗಾಯ್ಸ್ falls ಫೇಮಸ್ ಆದ್ರೆ ಇದೇ ಹಣೆ ಬರ. ಯಾವ ತರ ರಶ್. ನಾವು ಭಾನುವಾರ ಬಂದು ಎಡವಟ್ ಮಾಡಿದ್ವಿ. ಭಾನುವಾರ ಬಂದಿದ್ದಕ್ಕೆ ಈ ತರ ರಶ್ ಏನೋ ಗೊತ್ತಿಲ್ಲ. falls ಫೇಮಸ್ ಆದ್ರೆ ಇದೇ ಹಣೆ ಬರ. ಮುಂಗಾರು ಮಳೆ ಗಣೇಶ್ falls ಕಣ ಇದು. ಈ ತರ ಜನ ಬಂದಾರೆ, ಅದಕ್ಕೆ ನೆಮ್ಮದಿನೇ ಇರೋದಿಲ್ಲ. ಹಿಡನ್ falls ಹೋದ್ರೆ ಯಾವನು ಬರೋದಿಲ್ಲ. ಈಸ ನಮ್ದೇ falls. ನೆಕ್ಸ್ಟ್ ತಿರ್ಗಾ ಮುಂಗಾರು ಮಳೆ ಗಣೇಶ್ಗಳ.
ಈ ಕಣ್ಣಾಗಿ ಏನೇ ನೋಡ್ಬೇಕು ದೇವ್ರೆ. ಬಾರಿ ನಾಚಿಕೆ ಪಡ್ಕೋತೆ ನಾನು ಹೋಗಿ ನಿಂತ್ಕೊಳಕ್ಕೆ. ಬಿರಿಯಾನಿ ತಿನ್ಕೋ ನಮ್ಮ ಮನೆಗೆ, ಹಂಗೆ ಹೋದ್ ಬೇಡ.
ಅಷ್ಟೇ.
ಒಂದ್ ಫೋಟೋ ತೆಗಿಯಕ್ಕಾಗಿ ಹತ್ತು ನಿಮಿಷ ವೇಸ್ಟ್ ಮಾಡ್ತೀವಿ. ಹೋಗ ಈಗ ಹೋದ ಹೋದ ಹೋದ. ಬನ್ನಿನೆಲ್ಲ ಹರ್ಕೊಂಡಲ್ಲ ನೀರ್ ಹಾಕಿದ್ದಾರೆ. ಏನ್ ಸಗದಾಯ್ತಲ್ಲ ವ್ಯೂ ಮಾತ್ರ ಇಲ್ಲಿ. ಬಟ್ ಇದೇ ಏನಂದ್ರೆ ಫೇಮಸ್ ಆಗಿರ್ತಾವಲ್ಲ ಆ ವಾಟರ್ ಫಾಲಿಗೆ ಬಂದ್ರೆ ಇದೇ ಪ್ರಾಬ್ಲಮ್ಮು. ಅದಕ್ಕೆ ನಾವು ಹಿಡನ್ ವಾಟರ್ ಫಾಲಿಗೆ ಹೋಗೋದು. ಒಳ್ಳೆ ಹಾವಿನ ತಲೆ ಮೇಲೆ ಕಾಲಿಟ್ಟ ಆಗಿತ್ತಲ್ಲ ಇಲ್ಲಿ ನೋಡಿಲಿ.
ಹಾವಿನ ತಲೆ ಮೇಲೆ ಯಾವಾಗ ಕಾಲಿಟ್ಟಿದ್ದೆ?
ಹಾವಿನ ತಲೆ ಮೇಲೆ ಅವಾಗ ಅವಾಗ ಕಾಲಿಡ್ತಾರೆ. ನಮ್ ಚಪ್ಪಲಿ ಕ್ಲೀನಿಂಗ್ ಕೊಟ್ಟಿದ್ದೀವಿ, ಕ್ಲೀನೇ ಆಗೋದಲ್ಲೇ. ಮನೋಜ್ ನೋಡ ಕ್ರಾಕ್ಸ್ ಕ್ರಾಸ್ ಬಿಡ ಐತೆ, ರೇಂಜಿಗೆ ಅಡ್ಡಿಲ್ಲ. ಹೊಂಟಿವ ಫಾಲ್ಸಿಂದ. ಇವಾಗ ಕಸುವಾಗ ಒಂದು ಆಪ್ರ ಹೊಡಿಯೋದೈತೆ. ಮೂರ್ ಜನ ಕುಂಡ್ರಿಸಿ ಬನ್ನಿ, ಇವಾಗ ಮೂರ್ ಜನ ಕುಂಡ್ರಿಸಿಂದ ಹಚ್ಚಕ್ ಆಗೋದಿಲ್ಲ, ಅಷ್ಟು ಪವರ್ ಇಲ್ಲ ಅದಕ್ಕೆ. ಬಟ್ ಸ್ಕಿಲ್ ಇದೆ, ಪವರ್ ಇಲ್ಲ ಅಷ್ಟೇ. ಶೆಡ್ಯೂಲ್ ಆಗಿರಿ ಹೊಟ್ಟೆ ಎಷ್ಟಿದಾವಲ್ಲ ಈಗ ಉಣ್ಬೇಕು. ಕಸ ಮಾವಿನ ಗುಂಡಿ ಹೋಗಿ ಬಿರಿಯಾನಿ ತಿನ್ಕೊಂಡು ಹೋಗೋಣ ಅಂತೀರ.
ಅಷ್ಟೇ.
ಬರ್ತಿದ್ದಾನಂದ್ರೆ ಅವೇನ್ ಕ್ಲೋಸ್.
ಅದೇ ಅಲ್ಲಿ ಈಗ ನಾ ಏನು ಇಷ್ಟಪಟ್ಟಿರ್ತ ಅದು ನಂಗೆ ಸಿಗೋದೇ ಇಲ್ಲ, ಇದು ರಿಯಾಲಿಟಿ. ಹೌದು, ಅಲ್ಲಿ ದೇವಸ್ಥಾನ ದೇವ್ರು ನೋಡಿರಲ್ಲ, ಅದು ಯಾವ ದೇವ್ರು ಹೇಳೋ? ಯಾವ ದೇವ್ರು ಹೇಳೋದು?
ಭೀಮೇಶ್ವರ.
ಭೀಮೇಶ್ವರ. ಹಾ, ಯಾವ ದೇವ್ರು ಹೇಳೋದು?
ಈಶ್ವರ.
ಅಬ್ಬಾ, ಅಲ್ಲ ನಂಗೆ ಕನ್ಫರ್ಮ್ ಇತ್ತು, ನಿಮಗೆ ಕೇಳಿದೆ ಅಷ್ಟೇ. ಇವಾಗ ಮೋ ಕಳ್ಸುವಾಗ ಆಬ್ರ ಹುಡುಗ ಆದ್ರೂ ಪಾಲ್ ಸೆಕ ನಂಗಂತೂ ವರ್ತ್ ಅನ್ಸಲ್ಲ ನಿಂಗೆ. ಏನಕ್ಕಂದ್ರೆ ನಾನು ಒಂದ್ ಎರಡ್ ಸಲ ಬಂದೀನಿ, ಅದಕ್ಕಾಗಿನೋ ಏನೋ ಗೊತ್ತಿಲ್ಲ. ಬಟ್ ಹಿಡನ್ falls ಹುಡ್ಕೋ ಮಜಾನೇ ಬೇರೆ.
ಏನಂತೀರಾ?
ಆ ಉಂಬ್ಳಾಲ ಕಿಚ್ಕಿಂತ ಡೆಟಾಲ್ ಅದು ಕುಡ್ಸ್ಕಿಂತ ನಾವು ಡೆಟಾಲ್ ವಾಸನೆ ತಗೊಂತ ಹಾ ಫ್ರೈ ಮಾಡ್ತಾ ನಮ್ಮ ಅಪ್ಪಾಜಿ ಬೈಕ್ ಮೇಲೆ, ಆ ಫೀಲೇ ಬೇರೆ. ಅಲ್ಲಿ ಬರೋ ಎನ್ ಎಸ್ ಅದು ಇವರೆಲ್ಲ ತಲೆಗೆಡ್ಸಿಬಿಟ್ಟು ಏನ್ ತ್ರಿಪ್ಸ್ ಹೊಡ್ತೇನಲ್ಲ ಯಪ್ಪ. ಅದು ಸ್ಪೆಂಡ್ರಾಗೆ ಹೆಂಗೆ ಹೆಂಗೆ Splendor ಹೊಡ್ತ ಹೆಂಗೈತೆ ಬತ್ತೀಯಾ ಕುತ್ಕುತ್ತೀಯಾ? ಒಳ್ಳೆ ಕಸು ಹಾಕ್ಸಿ ಬಂದೆ, ಅಣ್ಣ ಸಕರ್ಕಸ್ ಮಾಡ್ತಾ ಇದಾರೆ. Splendor ಏನ್ ಹೇಳಿ, Splendor ಪ್ಲಾಟಿನಾ ನನ್ ಕೈ ಸಿಕ್ಬಿಟ್ರೆ ಚಿಚಾಡ್ಬಿಡ್ತು ಏನಂತೀಯ. ಅದು ಲೈಟ್ ವೇಟ್ ಗಾಡಿ ಅಲ್ಲ, ಅದಕ್ಕೆ ಪಟ ಪಟ ಹತ್ತೈತೆ. ಅಯ್ಯೋ ದೇವ್ರ ಇಳ್ಕೊ ನಿಂತಾರಲ್ಲ. ಅದು ವೆಯ್ಟ್ ಐತಲ್ಲ ಅದಕ್ಕಾಗಿ ಅನ್ಸುತ್ತೆ. ನೋಡ್ಲಿ ಗಾಡಿ. ಇವರು ಸ್ಪೆಂಡ್ರಲ್ಲೇ ಮೂರ್ ಜನ, ನಾವು ಸ್ಪೆಂಡ್ರಲ್ಲೇ ಮೂರ್ ಜನ. ಕ್ರೇಜಿಯಾಗಿ ಎಳಿತು ಮಾತ್ರ. ಜಡಕ್ ಸಿಕ್ಸಾರು ಏನಾಯ್ತಲ್ಲ ಇವೆಲ್ಲ ಹಿಮಾಲಯನೆಲ್ಲ ಸಿಕ್ಬಿಟ್ರಿ. ಏಯ್ ಹತ್ತು ಜನ ಕುಂಡ್ರಿಸಿ ಬೇಕಾದ್ರೆ ಹೊಡಿಬೋದಲ್ಲ.
ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
ವೇಟ್ ಇದ್ರು ಹೊಡಿಯಕೇನಪ್ಪ, ಅವೆಲ್ಲ ಆರಾಮ್ ತರ್ಬೋದು, ಅವ್ರ ತರಲ್ಲ. ಗೈಸ್ ಕಸುವ ಬಜ್ಜಿ ತಿಂತ ಇದೀವಿ, ಆಫ್ ರೋಡ್ ಹೊಡೆದು ಫುಲ್ಲು ಕಾಲೆಲ್ಲ ನೋಡಂಗಿಲ್ಲ ಆ ಥರ ಇವು. ಗಾಯ್ಸ್ ಕಸುವಾಗಿ ಬಜ್ಜಿ ಬೋಂಡ ಪಕೋಡ ತಿಂದಿವು. ಇಲ್ಲೇ ಒಂದ್ ಐದ್ ಕಿಲೋಮೀಟರ್ಗೆ ಒಂದ್ falls ಐತೆ ಅಂದ್ರು, ಅದಕ್ಕೆ ಆ falls ಹುಡ್ಕಿ ಹೊಂಟಿವು. ಅಂದ್ರೆ ರೋಡ್ ಸೈಡೇ ಬೀಳ್ದಿದಂತೆ, ಅದೇ ಕಾಲೆಲ್ಲ ನೋಡಂಗಿಲ್ಲ ಆ ತರ ಆಗ್ಬಿಟ್ಟಿದೆ. ಸ್ವಲ್ಪ ಪ್ಯಾಂಟು ಗಿಂಟು ಹಾಗೆ ಶೂಟೂನಾಗಿರಿ. ಗಾಯ್ಸ್ ಇವತ್ತಿನ ವ್ಲಾಗ್ ನ I hope crazy ಆಗಿರಲ್ಲ ಅಂತ ಅನ್ಕೊಂಡಿನಿ. ಏನಂತೀಯ? falls ನಂಗೆ falls ಬಟ್ falls ಚೆನ್ನಾಗೈತಿ. ನಾನು ಸುಮಾರು ಸಲ ಒಂದ್ ಎರಡ್ ಟೈಮ್ ಬಂದ್ಬಿಟ್ಟಿನಿ ಅದಕ್ಕಾಗಿ. ಬಟ್ ಆಫ್ ರೋಡ್ ಮಾಡಿದ್ ಮಾತ್ರ ನಂಗೆ ಭಾರಿ ಇಷ್ಟ. ಫಾಲ್ಸಿನ್ಗಿಂತ ಆಫ್ ರೋಡೇ ಭಾರಿ ಇಷ್ಟ ಅದು.
ಸಿಟಿನಾಗಿರಿ ಒಳ್ಳೆ ಸೈ Splendor ಮಾತ್ರ. ಇದೇ falls ಕರೆಕ್ಟಾಗಿ ಕಾಲ್ ಪೂರ್ತಿ ಗಲೀಜೈತಿ. ಬೈಕ್ ಇಳ್ಸೋಣ ಅಂದ್ರೆ ಇಳಿಯೋದಿಲ್ಲ. ಕೈ ಕಾಲು ತೊಳ್ಕೊಂಡು ಸೀದಾ ಹೋಗ್ಬಿಡೋಣ. ತೊಳಿತಾ ಇದೀವಿ. ಒಂದ್ ಟ್ಯಾಕ್ಟ್ರಿ ಮಣ್ಣೈತೆ ಎಲ್ಲ. ಮುರುಡೇಶ್ವರ falls ಸಖತ್ತಾಯ್ತು falls. ಇನ್ನು ನೀರ್ ಜಾಸ್ತಿ ಬಂದ್ರೆ ಸಖತ್ತಾಗಿ ಕಾಣ್ತಿದ್ದಲ್ಲ. ಕೊಡ ಹಂಗೆ. ಇಷ್ಟು ಕಾರ್ಗಲ್ ಬಂದ್ವಿ, ಕಸುವ ಬಿರಿಯಾನಿ ತಿನ್ಕೊಂಡು ಈಗ ಬೇರೆ ಕಡೆ ಏನಾದ್ರು falls ಇದ್ರೆ ಹೋಗೋಣ. ಫುಲ್ ಆಫ್ ರೋಡ್ ಹೊಡೆದು ಗಾಡಿಗೆ ಸ್ನಾನ ಮಾಡಿಸ್ತಾ ಇದೀವಿ. ಗಾಯ್ಸ್, ಒಂದು ತಟ್ಟಿ ಮಣ್ಣು ಐತದ, ಒಂದ್ ಟ್ಯಾಕ್ಟ್ರಿ ಮಣ್ಣು. ಹಾಕಕ್ಕ ನೀರಕ್ಕ. ನನ್ ಕಡೆ ದುಬ್ಬಡ, ನಿನ್ ಕಡೆ ಹೇಳ್ಕಳ. Splendor Splendor ಅಲ್ಲ, Splendor Splendor Splendor. ನೀರಕ್ಕ ನೀರಕ್ಕ ನೀರಕ್ಕ. ಕಸುವ ಬರ್ಲಿ ಕಸುವ ಬರ್ಲಿ. ಹಂಗೆ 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 ಸಾಕು. ಜಾಸ್ತಿ ಬಿರಿಯಾನಿ ತಿಂದಿನಂತ ಜಾಸ್ತಿ ಇಷ್ಟ ತೋರ್ಸಕ್ ಹೋಗ್ಬೇಡ. ಭಾರಿ ಪ್ರೀತಿ ಕಣ Splendor. ಓಯ್ Splendor ಅಲ್ಲ, Splendor ಅಲ್ಲ, Splendor. ಓಯ್ ಸಾಕ್ ಬಾ. ಲವ್ ಜಾಸ್ತಿ ಆಗ್ಬಾರ್ದು, ಹಾನಿಕಾರಕ. ಯಾವ್ದೇ ಆಗ್ಲಿ ಲಿಮಿಟ್ ಇರ್ಬೇಕು. ಲವ್ ಆಗ್ಲಿ ಏನೇ ಆಗ್ಲಿ, ಕೇರ್ ಆಗ್ಲಿ ಎಲ್ಲ ಲಿಮಿಟ್. ಇಲ್ಲಾಂದ್ರೆ ಅವು ಇರೋಲ್ಲ, ಹೋಗ್ಬಿಡ್ತಾವ. ಪೂಜೆ ಮಾಡೋದೊಂದ್ ಬಗ್ಗೆ. ಅಯ್ಯೋ ದೇವ್ರೆ, ನೋಡ. ಏ ಮಜಾ ಹೂ ಮುಡ್ಸ ನೋಡ, ಎಷ್ಟ್ ಚಂದ ಕಾಣ್ತಿದ್ ನೋಡ. ಮಕ್ಕ ತೊಳಿ, ಮಕ್ಕ ಮಕ್ಕ. ಹುಲ್ಲು ಜ ಇದ್ ಕಣ ಹುಲ್ಲು, ಹುಲ್ಲು ನೋಡ, ಹುಲ್ಲು ನೋಡ, ದೊಡ್ಡ ಹುಲ್ಲ. ಹೌದೇ ಗಾಡಿ ಮತ್ ಪೊಲೀಸ್ ಗಾಡಿ ನಂಬರ್ ಹಿಡಿದು ಬಿಟ್ಟಿರಿ. ಗಾಯ್ಸ್, ಒಂದ್ ಮೂವತ್ತು ರೂಪಾಯಿ ಉಳ್ದಿತ್ತು. ಮೂವತ್ತು ರೂಪಾಯಿಗೆ ಆ ಮೂವತ್ತು ರೂಪಾಯಿ ಖಾಲಿ ಮಾಡೋಣ ಅಂತ ಮೂರು ಮಂಚ್ ತಗೋ ನೀವು. ಹೆಂಗೆ ಖಾಲಿನಾ? ಅಷ್ಟು ದುಡ್ಡು ಖಾಲಿನಾ?